ಕೇಳ್ತಾನೆ ಇದ್ದೀರಾ ಬ್ಲೌಸ್ ಕಟ್ಟಿಂಗ್ ಶೇರ್ ಮಾಡಿ ಅಂತ, ಮಾಡ್ತೀನಿ. ನಾನು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂದರೆ, ಇನ್ಮೇಲೆ ಡೈಲಿ ಎರಡು ವಿಡಿಯೋ ಆದರೂ ಶೇರ್ ಮಾಡಬೇಕು ಅಂತ. ಒಂದು ಟೈಲರಿಂಗ್ಗೆ, ಒಂದು ಟೈಲರಿಂಗ್ ಸಂಬಂಧಪಟ್ಟಿದ್ದು, ಇನ್ನೊಂದು ಬ್ಲಾಗ್ಸ್ಗಳು, ಈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ ಖಂಡಿತ. ಇನ್ಮೇಲೆ ಬ್ಯಾಕ್ ಟು ಬ್ಯಾಕ್ ಆದಷ್ಟು ಟೈಲರಿಂಗ್ ವಿಡಿಯೋಸ್ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಮಿಷಿನ್ದು ಪ್ಲೇಸ್ ತಿರ್ಗಾ ಚೇಂಜ್ ಮಾಡಿದೆ, ಬಟ್ ಈ ಕಡೆ ಚೇಂಜ್ ಮಾಡಿದ್ಮೇಲೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಏನಂದರೆ ನಾನು ಆ ಸೈಡ್ ಇಟ್ಟಿದ್ದಾಗ ಜಾಗ ಏನೋ ಕಂಫರ್ಟಬಲಾಗಿ ಚೆನ್ನಾಗೇ ಇತ್ತು. ಮತ್ತು ಆ ಕಡೆ ಕಿಟಕಿ ಇರೋದ್ರಿಂದ ಹೊರಗಡೆಯಿಂದ ಯಾರಾದರೂ ಬಂದರೂ ಕೂಡ ನೋಡ್ಕೋಬೋದಾಗಿತ್ತು, ಚೆನ್ನಾಗೇ ಇತ್ತು. ಆದರೆ ಏನಂತಲೇ ಗೊತ್ತಿಲ್ಲ, ಒಂದು ಒಂದು ತಿಂಗಳ ಮೇಲೇ ಅಲ್ಲಿ ಇಟ್ಟಿದ್ದೆ ನಾನು. ಆದರೆ ಸ್ಟಿಚ್ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ, ಟೈಮ್ ಸಿಗ್ತಾ ಇರಲಿಲ್ಲ, ಒಂಥರ ಏನೋ ಒಂಥರ ಲೇಸಿನೆಸ್ಸು. ಇವಾಗ ಹೆಂಗಾಗಿದೆ ಅಂದರೆ, ಇಲ್ಲಿ ಇಟ್ಕೊಂಡ್ಮೇಲೆ ಕಣ್ಣಿಗೆ ಕಾಣಿಸ್ತಾ ಇರುತ್ತಲ್ವ, ಓಡಾಡುವಾಗ ಮಿಷಿನ್ ಕಾಣಿಸ್ತಾ ಇರುತ್ತೆ, ಇಲ್ಲ ಸ್ವಲ್ಪ ಕೆಲಸ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಏನೋ ನಂದು ಒಂದೊಂಥರ ಅದು ಇಮ್ಯಾಜಿನೇಷನ್ನು ಏನೋ ಗೊತ್ತಿಲ್ಲ, ಬಟ್ ಈ ಸೈಡ್ ಇಟ್ಕೊಂಡ್ಮೇಲೆ ಪರವಾಗಿಲ್ಲ ಅಂತ ಅನ್ನಿಸ್ತದೆ. ಡೈಲಿ ಅಂತೂ ಮಿಸ್ ಆಗೋದೇ ಇಲ್ಲ, ಮಾಡ್ತಾ ಇರ್ತೀನಿ. ಆ್ಯಕ್ಚುಲಿ ಏನಂದರೆ ನೋಡಿ, ಫಸ್ಟು ಆ ಕಡೆ ಇಟ್ಟಿದ್ದಾಗ್ಲೂ ನನಗೆ ಚೆನ್ನಾಗಿ ಕೆಲಸ ಆಗ್ತಾಯಿತ್ತು. ಮತ್ತು ಈ ಕಡೆ ಸೈಡು ಈ ಕೃಷ್ಣ ಬರೋಕ್ಕೂ ಮುಂಚೆ ಆ ಸೈಡ್ ಇಟ್ಕೊಂಡಿದ್ದೆ, ಅಲ್ಲಿದ್ದಾಗ್ಲೂ ಪರವಾಗಿಲ್ಲ, ಮಿಸ್ ಮಾಡದೆ ಡೈಲಿ ನಾನು ಎರಡು ಮೂರು ಬ್ಲೌಸ್ ಅಂತೂ ಸ್ಟಿಚ್ ಮಾಡ್ತಾಯಿದ್ದೆ. ಎಷ್ಟೋ ಸಲ ಅಡುಗೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೆ ಈ ಥರ. ಮತ್ತು ಯಾವಾಗ ಇದೆಲ್ಲ ಸ್ವಲ್ಪ ಆರ್ಗನೈಸ್ ಮಾಡಿಕೊಂಡು ಮಿಷಿನ್ ಆ ಕಡೆ ಇಟ್ಬಿಟ್ಟು ಕೆಲಸ ಮಾಡೋಕ್ಕೆ ಆಗ್ತಾಯಿರ್ಲಿಲ್ಲ. ಅಂದರೆ ಕಾಣಿಸಲ್ವಲ್ಲ, ಮಿಷಿನು ಸೈಡಲ್ಲಿತ್ತು. ಆಗೇನಾಗ್ತಾಯಿತ್ತು, ಬೇರೆ ಕೆಲಸ ಎಲ್ಲ ಮಾಡ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಈ ಫೋನ್ ನೋಡಿಕೊಂಡು ಅಥವಾ ಫೋನಲ್ಲಿ ಏನಾದರೂ ಒಂದು ಸ್ವಲ್ಪ ಕೆಲಸ ಮಾಡಿಕೊಂಡು ಹಿಂಗೆ ಟೈಮ್ ಪಾಸ್ ಆಗಿಬಿಡ್ತಾಯಿತ್ತು. ಮಾಡೋಣ ನಾಳೆ ಮಾಡೋಣ ನಾಳೆ ಮಾಡೋಣ ಈ ಥರ. ಅದಕ್ಕೆ ಏನು ಮಾಡಿದೆ, ಯಾಕೋ ಇದು ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಈ ಕಡೆ ಇಟ್ಕೊಂಡೆ. ಹಂಗೂ ಒಂದೊಂದ್ಸಲ ಅನ್ನಿಸ್ತಾ ಇತ್ತು, ಅಯ್ಯೋ ಬಂದರೆ ಎದುರುಗಡೆನೇ ಕಾಣಿಸುತ್ತೆ ಯಾರಾದರೂ ಬಂದರೆ ಹಾಗೆ ಹಿಂಗೆ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಬಟ್ ಆ ರೀತಿ ಯೋಚನೆ ಮಾಡೋದು ನನಗೂ ಕೂಡ ತಪ್ಪು ಅನ್ನಿಸ್ತೆ. ಯಾಕಂದರೆ ನಮ್ಮ ನಾವು ದುಡಿಯುವಂಥ ಲಕ್ಷ್ಮಿ ಇದು. ಒಂದು ಐವತ್ತು ರೂಪಾಯಿ ಕೊಟ್ಟು ಯಾವುದಾದ್ರೂ ಒಂದು ಶೋ ಪೀಸ್ ತೊಗೊಂಡು ಬಂದರೆ ಬಂದವ್ರಿಗೆ ಎದುರುಗಡೆನೇ ಕಾಣಿಸ್ಲಿ, ಚೆನ್ನಾಗಿ ಕಾಣಲಿ ಅಂತ ಎದುರುಗಡೆನೇ ಇಟ್ಕೊಳ್ತೀವಿ. ಆದರೆ ನಾವು ಕೆಲಸ ಮಾಡುವಂಥ ಮಿಷಿನು ಕಾಣಿಸಿದ್ರೆ ಏನಾಗುತ್ತೆ ಅಂಥೇಳಿ ಇವಾಗ ಈ ಜಾಗದಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲೇ ಇಟ್ಕೊಂಡಿರೋದ್ರಿಂದ ಕಿಚನಲ್ಲಿ ಏನಾದರೂ ಅಡುಗೆ ಕೆಲಸ ಆ ಥರ ಮಾಡ್ತಾಯಿದ್ರು ಸ್ಟಿಚ್ ಮಾಡ್ತಾ ಮಾಡ್ತಾ ಹೋಗಿ ಎರಡೂ ನೋಡ್ಕೋಬೋದು, ಎರಡು ಕೆಲಸನೂ ಬ್ಯಾಲೆನ್ಸ್ ಮಾಡ್ಬೋದು, ಆ ಥರ ಇದೆ. ಮತ್ತು ಹೆಂಗೆ ಅಂದರೆ ನಾವು ಓಡಾಡುವಾಗ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುತ್ತಲ್ವ, ಕರಿತಾ ಇರುತ್ತೆ ಅದು ನಮ್ಮನ್ನ, ಬೇಗ ಬೇಗ ಕೆಲಸ ಮುಗಿಸು, ಇವತ್ತಿನ ಎರಡು ಬ್ಲೌಸ್ ಇದೆ, ಮೂರು ಬ್ಲೌಸ್ ಇದೆ, ಬೇಗ ಬಂದು ಸ್ಟಿಚ್ ಮಾಡು, ಆ ಥರ ನನಗೆ ಹೇಳ್ತಾ ಇರೋ ಥರ ಅನಿಸುತ್ತೆ. ಹಾಗಾಗಿ ತುಂಬ ಇಷ್ಟ ಆಯಿತು, ತುಂಬ ಕಂಫರ್ಟಬಲ್ ಅನ್ನಿಸ್ತು ಈ ಕಡೆ ಮಿಷಿನ್ನ ಶಿಫ್ಟ್ ಮಾಡಿದ್ಮೇಲೆ. ಏನೋ ಎಲ್ಲ ಒಂದೊಂದು ನಮ್ಮದು ನಂಬಿಕೆ ಅಲ್ವಾ, ಅದು ಹಾಗೆ ನೋಡಿ ನಮ್ಮ ಕಣ್ಣೆದುರಿಗೆ ಏನಾದರೂ ಕಾಣಿಸ್ತಾ ಇದ್ದರೆ ಅದ್ರ ಮೇಲೆ ನಮ್ಗೆ ಗಮನ ಹೋಗುತ್ತೆ. ಇಲ್ಲ ಅಂತಂದರೆ ಮಾಡಿದ್ರಾಯ್ತು ಬಿಡು ಅನ್ನೋ ಥರ ಸೋಂಬೇರಿತನ ಬಂದ್ಬಿಡುತ್ತೆ. ಅಂದರೆ ಡೈಲಿ ಬಟ್ಟೆಗಳೆಲ್ಲ ಜಾಸ್ತಿ ರಾಶಿ ಹಾಕೊಳ್ದಾಗೆ ಅವತ್ತವತ್ತಿಗೆ ಸ್ಟಿಚ್ ಮಾಡಿರ್ತೀನೋ ಅದನ್ನು ಬೇಗ ಬೇಗ ಸ್ಟಿಚಿಂಗ್ ಎಲ್ಲ ಮುಗಿಸಿ ಆ ಬಟ್ಟೆ ಎಲ್ಲ ಎತ್ತಿಟ್ಬಿಡ್ತೀನಿ. ಅವಾಗೇನು ಅನ್ಸಲ್ಲ, ಚೆನ್ನಾಗೇ ಇರುತ್ತೆ.
ಎಲ್ರಿಗೂ ನಮಸ್ಕಾರ, ಗೆಳತಿ ದಿನಚರಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ, ಇವಾಗ ನನ್ನ ಕೆಲಸ ಶುರು ಮಾಡ್ತಾ ಇದ್ದೀನಿ.
ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿನೇ ಸ್ವಲ್ಪ ಲೈನಿಂಗು ಫಾಲು ಎಲ್ಲ ತೊಗೊಂಡು ಬಂದಿದೆ.
ಒಂದೇನಂದ್ರೆ ತುಂಬ ಪರ್ಫೆಕ್ಟ್ ಮ್ಯಾಚಿಂಗ್ ಅಂತೂ ಸಿಗಲ್ಲ ಇಲ್ಲಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗಷ್ಟು ತೊಗೊಂಬಂದಿದ್ದೀನಿ. ಇವತ್ತು ಎಂಟು ಸೀರೆಗೆ ನನಗೆ ಫಾಲ್ ಬೇಕಾಗಿತ್ತು, ಆದರೆ ಆರು ಸೀರೆಗೇನೆ ಫಾಲ್ ಸಿಕ್ಕಿದ್ದು. ಮತ್ತು ಒಂದು ಮೂರು ಬ್ಲೌಸ್ ಇದೆ, ಅದಕ್ಕೆ ಮೂರು ಲೈನಿಂಗ್ ತೊಗೊಂಬಂದಿದ್ದೀನಿ. ಇದಕ್ಕೆ ಮತ್ತೆ ಇದು ಎರಡು ಸೀರೆಗೆ ಸಿಗಲಿಲ್ಲ. ಇವಾಗ ಇದೆರಡು ಸೀರೆಗೆ ನಾನು ನಮ್ಮ ಹಳೆ ಏರಿಯಾದಲ್ಲಿ ತೊಗೋಬೇಕು, ಇಲ್ಲಾಂದರೆ ಇನ್ನೊಂದು ಅಂಗಡಿ ಇದೆ. ಏನಂದರೆ ಸ್ವಲ್ಪ ಬೇಗ ಕ್ಲೋಸ್ ಮಾಡಿಬಿಡ್ತಾರೆ, ಆರು ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಹಾಗಾಗಿ ನನಗೆ ಕೆಲಸ ಮುಗಿಸಿ ಒಂದೊಂದ್ಸಲ ಹೋಗೋದಕ್ಕಾಗಲ್ಲ ಈವ್ನಿಂಗ್ ಟೈಮಲ್ಲಿ. ಇದೆರಡು ಸೀರೆಗೆ ಸಿಗಲಿಲ್ಲ, ಇನ್ನು ಆರು ಸೀರೆಗೆ ಸಿಕ್ತು. ಅದು ಆರು ಸೀರೆಗೆ ಇವತ್ತು ಫಾಲ್ ಹಾಕಬೇಕು. ಇದರಲ್ಲಿ ಏನಂದರೆ ಎರಡು ನನ್ನ ಸೀರೆನೂ ಇದೆ, ಸಾಫ್ಟ್ ಸ್ಯಾರಿ. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ನಾನು ಇದು, ಮತ್ತು ಈ ಗ್ರೀನ್ ಸ್ಯಾರಿ, ಈ ಯೆಲ್ಲೋ ಕಲರ್ ಮತ್ತು ಈ ಗ್ರೀನ್ ಸ್ಯಾರಿ ಫಾಲ್ ಹಾಕಿ ಎತ್ತಿಟ್ಬಿಡೋಣ ಅಂತ ಇದಕ್ಕೂ ಸೇರಿಸಿ ಫಾಲ್ ತೊಗೊಂಡು ಬಂದಿದ್ದೀನಿ. ಇಷ್ಟು ಸೀರೆ ಫಾಲ್ ಹಾಕ್ಬೇಕು ಇವತ್ತು. ಮತ್ತು ಮೂರು ಲೈನಿಂಗ್ ಬ್ಲೌಸು ಸ್ಟಿಚ್ ಮಾಡಲೇಬೇಕು. ತುಂಬ ಸಣ್ಣ ಇದ್ದಾರೆ, ಮೆಷರ್ಮೆಂಟ್ ತುಂಬ ಸಣ್ಣದು, ಅಂದರೆ ಒಂದು ತರ್ಟಿ ಟೂ ಚೆಸ್ಟ್ ಮೆಷರ್ಮೆಂಟ್ದು ಬ್ಲೌಸು. ನೋಡೋಣ, ಬೇಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದ್ಸಲ ಹೆಂಗಾಗುತ್ತೆ ಅಂದರೆ ತುಂಬ ದಪ್ಪ ಇರೋದು ಬೇಗನೆ ಆಗ್ಬಿಡುತ್ತೆ, ತುಂಬ ಸಣ್ಣ ಇರೋದೇ ಕಾಂಪ್ಲಿಕೇಟ್ ಆಗ್ಬಿಡುತ್ತೆ. ಮತ್ತೆ ಒಂದು ಮೂರು ಬ್ಲೌಸು ಸ್ವಲ್ಪ ಆಲ್ಟ್ರೇಷನ್ ಮತ್ತೆ ವಾಪಸ್ ಬಂದಿದೆ. ಅದೇನು ಆಲ್ಟ್ರೇಷನ್ ಅಂತ ನಿಮ್ಗೆ ತೋರಿಸ್ತೀನಿ. ರಿಟರ್ನ್ ಬಂದಿದೆ, ಸ್ವಲ್ಪ ಫಿಟ್ಟಿಂಗಲ್ಲಿ ವೇರಿಯೇಷನ್ ಆಗಿದೆ ಅಂತ. ಅದು ಈ ಥರ ಏನಾದರೂ ಹಿಂಗೆ ವಾಪಸ್ಸೆಲ್ಲ ಅಂದರೆ ಈ ಈ ಥರ ಏನಾದರೂ ರಿಟರ್ನ್ ಬಂದಾಗ ಬ್ಲೌಸು ಯಾವ ಥರ ಅದನ್ನು ಆಲ್ಟ್ರೇಷನ್ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಬಿಗಿನರ್ಸ್ ನಿಜವಾಗ್ಲೂ ತುಂಬಾ ಯೂಸ್ಫುಲ್ ಆಗುತ್ತೆ. ನಾನೇ ಸ್ಟಿಚ್ ಮಾಡಿರೋ ಬ್ಲೌಸು ನಂದೇ ಸಣ್ಣ ಮಿಸ್ಟೇಕ್ ಆಗೋಗ್ಬಿಟ್ಟಿತ್ತು. ಅದೇನು ಮಿಸ್ಟೇಕ್ ಮಾಡಿದ್ದೀನಿ, ಅದನ್ನು ಯಾವ ಥರ ಸರಿ ಮಾಡಿದೆ ಅಂತ ತೋರಿಸ್ತೀನಿ ನಿಮಗೆ. ಇವತ್ತಿನ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ, ನೀವು ವಿಡಿಯೋನ ಎಂಡ್ ತನಕ ನೋಡಿ. ಬಿಗಿನರ್ಸ್ಗೆ ಏನಾದರೂ ಈ ರೀತಿ ಪ್ರಾಬ್ಲಮ್ ಆದಾಗ ನಿಜವಾಗ್ಲೂ ಈ ವಿಡಿಯೋ ತುಂಬ ನಿಮಗೆ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದೆಲ್ಲ ಸ್ವಲ್ಪ ಪೆಂಡಿಂಗ್ ಇದ್ದಿದ್ದ ಕೆಲಸನೇ ಇದು. ಯಾಕಂದ್ರೆ ನಾನು ನಿಮಗೆ ಆಗ್ಲೇ ಹೇಳಿದ್ನಲ್ಲ, ಸ್ವಲ್ಪ ದಿನ ಅಂತೂ ಯಾಕೋ ಗೊತ್ತಿಲ್ಲ ನನಗೂ ಹಾಗೆ ಆಗ್ಬಿಡುತ್ತೆ, ಸ್ಟಿಚ್ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಈಗ ಮಿಷಿನ್ ಸ್ವಲ್ಪ ಕಣ್ಮುಂದೆ ಇರೋದ್ರಿಂದ ಏನಾದರೂ ಸುಮ್ಮನೆ ಕೂತ್ಕೊಂಡಿದ್ರು ನಾ ಅಯ್ಯೋ ಕೂತಿರೋ ಬದಲು ಹೋಗಿ ಸ್ಟಿಚ್ ಮಾಡೋಣ, ಒಂದು ಏನಾದರೂ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಅಂದರೆ ಮಿಷಿನ್ ಬಾ ಬಾ ಅಂತ ಕರ್ದಂಗೆ ಆಗತ್ತೆ ನನ್ನ. ಹಂಗಾಗಿ ಆ ಜಾಗ ಚೇಂಜ್ ಮಾಡಿ ಒಳ್ಳೆ ಕೆಲಸ ಮಾಡಿದೆ ಅಂತ ಅನ್ನಿಸ್ತು. ತುಂಬ ಈಸಿ ಮೆಥಡಲ್ಲಿ ಸ್ಯಾರಿ ಫಾಲ್ನ ಹಾಕ್ಬೋದು. ಮತ್ತು ಇವಾಗ ಈ ಕಡೆ ಎಲ್ಲ ಸ್ವಲ್ಪ ಜಿಗ್ಜಾಗ್ ಕೂಡ ತುಂಬ ಜಾಸ್ತಿ ತೊಗೊಳ್ತಾರೆ ದುಡ್ಡು. ಅದಕ್ಕೆ ಏನು ಮಾಡ್ತಾ ಇದ್ದೀನಿ, ಒಳಗಡೆ ಸೆರ್ಗ್ ಕಡೆ ಕುಚ್ಚು ಬಂದಿರೋ ಕಡೆ ಹಾಗೆ ಬಿಟ್ಬಿಡ್ತೀನಿ. ಒಳಗಡೆ ಸೈಡಲ್ಲಿ ಮಿಷಿನಲ್ಲಿ ಸ್ಟಿಚ್ ಮಾಡಿ ಫಾಲ್ ಹಾಕ್ತಾ ಇದ್ದೀನಿ. ಮತ್ತು ಕೆಲವೊಂದು ಸೀರೆಗಳಿಗೆ ರಿಂಕಲ್ಸ್ ಬರುತ್ತೆ, ಬಾರ್ಡ್ರ್ ಏನಾದರೂ ಈಕ್ವಲ್ ಆಗಿಲ್ಲ, ಲೆವೆಲ್ ಆಗಿಲ್ಲ ಅಂದರೆ, ಮತ್ತು ಕೆಲವೊಂದು ಸೀರೆ ಏನಾದರೂ ವರ್ಕ್ ಸ್ಯಾರಿ ಇದ್ದರೆ, ಮತ್ತು ಬಾರ್ಡರಲ್ಲಿ ಏನಾದರೂ ಪೈಪಿಂಗ್ ಥರ ಎಲ್ಲ ಬಂದಿದ್ರೆ ಫಾಲ್ ಹಾಕುವಾಗ ರಿಂಕಲ್ಸ್ ಬರುತ್ತೆ. ಅದನ್ನು ಯಾವ ಥರ ಕರೆಕ್ಟಾಗಿ ಹಾಕಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಟೈಮಲ್ಲಿ ಜಾಸ್ತಿ ಸೀರೆಗೆ ಫಾಲ್ ಹಾಕ್ಬೋದು.
ಬನ್ನಿ ಈಗ ರಿಂಕಲ್ಸ್ ಇಲ್ಲದೆ ನೀಟಾಗಿ ಸ್ಯಾರಿ ಫಾಲ್ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಮತ್ತು ಇವಾಗೆಲ್ಲ ಏನಂದರೆ ಇಲ್ಲಿರೋ ಕಸ್ಟಮರ್ಗೆ ಆಲ್ಮೋಸ್ಟ್ ನಾನು ಸ್ಟಿಚಿಂಗೇ ಮಾಡ್ಕೊಡ್ತಾ ಇದ್ದೀನಿ, ಎರಡೂ ಸೈಡನ್ನು ಕೂಡ ಸ್ಟಿಚಿಂಗೇ ಮಾಡ್ಕೊಡ್ತಾ ಇದ್ದೀನಿ. ಎಮ್ಮಿಂಗ್ ಎಲ್ಲ ಮಾಡೋದಕ್ಕಾಗಲ್ಲ. ನಮ್ಮ ಅಂಗಡಿಲಾಗಿದ್ದರೆ ಬ್ಲೌಸು ಎಮ್ಮಿಂಗ್ ಹುಕ್ಸ್ಗೆಲ್ಲ ಬೇರೆಯವ್ರು ಇರ್ತಾ ಇದ್ರು. ನಾನು ಸ್ಯಾರಿ ಫಾಲ್ ಬೇಕಾದರೆ ಕೆಲವು ಕಸ್ಟಮರ್ ಏನಾದರೂ ಎಮ್ಮಿಂಗ್ ಕೇಳಿದ್ರೆ ನಾನು ಸ್ಯಾರಿನ ಎಮ್ಮಿಂಗೆ ಮಾಡ್ಕೊಡ್ತಾ ಇದ್ದೆ. ಒಂದು ಸೈಡ್ ಸ್ಟಿಚ್ ಮಾಡಿ ಇನ್ನೊಂದು ಸೈಡ್ ಎಮ್ಮಿಂಗ್ ಮಾಡ್ಕೊಡ್ತಾ ಇದ್ದೆ. ಬಟ್ ಇಲ್ಲಿ ಎಲ್ಲ ನಾನೇ ಮಾಡಬೇಕು, ಆಗೋದಿಲ್ಲ. ಹಾಗಾಗಿ ತುಂಬ ಡೆಲಿಕೇಟೆಡ್ ಸ್ಯಾರಿಗಳಿಗೆ, ರೇಷ್ಮೆ ಸೀರೆಗಳಿಗೆ, ಮತ್ತು ತುಂಬ ತೆಳು ಸೀರೆಗಳು, ಮತ್ತು ಕ್ರೇಪ್ ಸ್ಯಾರಿಗಳು ಇಂಥದಕ್ಕೆಲ್ಲ ಎಮ್ಮಿಂಗ್ ಮಾಡ್ಕೊಡ್ತೀನಿ. ಯೂಶಲ್ ಆಗಿ ಈ ಥರ normal silk sari, cotton sari ಮತ್ತು ಡೈಲಿ ವೇರ್ ಸ್ಯಾರಿಗಳು ಇಂಥದಕ್ಕೆಲ್ಲ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ನಾನೇ ಹೇಳ್ಬಿಡ್ತೀನಿ ಕಸ್ಟಮರ್ಗೆ. ಅದೆಲ್ಲ ಜಾಸ್ತಿ ವಾಶ್ ಮಾಡ್ತಾ ಇರ್ತಾರೆ, ಹಾಗಾಗಿ ಎಮ್ಮಿಂಗ್ ಏನು ಬಿಟ್ಟೋಗೋದಿಲ್ಲ, ಆ ಥರ ಹೇಳಿದ್ದೀನಿ. ಹಾಗಾಗಿ ಇಲ್ಲಿರುವಂಥ ಆರು ಸೀರೆ ಕೂಡ ಎರಡು ಸೈಡು ಸ್ಟಿಚ್ ಮಾಡುವಂಥದ್ದೇನೆ, ಹಾಗಾಗಿ ಬೇಗ ಆಗುತ್ತೆ. ನಿಮ್ಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನೋಡಿ. ನಾವು ಈ ಥರ ಸೀರೆ ಫಾಲ್ ಹಾಕುವಾಗ ಒಂದೇ ಕಲರ್ದು ಎಷ್ಟು ಸೀರೆ ಇದೆ ಅದನ್ನ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳಿ. ಆಗ ನಾವು ಪದೇ ಪದೇ ಥ್ರೆಡ್ ಚೇಂಜ್ ಮಾಡೋ ಥರ ಇರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಕೆಲವು ಸಲ ಏನಾಗುತ್ತೆ, ಬಾರ್ಡರ್ ಒಂದು ಕಲರ್ ಇರುತ್ತೆ ಮತ್ತೆ ಸ್ಯಾರಿ ಒಂದು ಕಲರ್ ಇರುತ್ತೆ. ಆಗ ಫಾಲ್ ಇಟ್ಟು ಮೆಜ ಅಳತೆ ನೋಡ್ಕೋಬೇಕು, ಬಾರ್ಡರ್ಗಿಂತ ಜಾಸ್ತಿ ಬರುತ್ತಾ ಏನು ಅಂತ. ಅದನ್ನ ನೋಡ್ಕೊಂಡು ಥ್ರೆಡ್ನ ಚೇಂಜ್ ಮಾಡ್ಕೋಬೋದು. ಯಾಕಂದ್ರೆ ಪದೇ ಪದೇ ಥ್ರೆಡ್ ಚೇಂಜ್ ಮಾಡೋದ್ರಲ್ಲೇ ಟೈಮ್ ಆಗ್ಬಿಡುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಗ್ರೀನ್ ಕಲರ್ದೇ ಮೂರು ಸ್ಯಾರಿ ಇದೆ, ಹಾಗಾಗಿ ಈ ಮೂರು ಸೀರೆ ಒಟ್ಟಿಗೆ ಇಟ್ಕೊಳ್ತೀನಿ. ಮತ್ತೆ ಈ ರೆಡ್ಡು ಪಿಂಕ್ ಪಿಂಕ್ ಸ್ಯಾರಿ, ಇದೆರಡು ಪಿಂಕ್ ಸ್ಯಾರಿ, ಇದೆರಡು ಒಟ್ಟಿಗೆ, ಮತ್ತೆ ಇದೊಂದು ಯೆಲ್ಲೋ ಕಲರ್ ಸ್ಯಾರಿ. ಈ ಥರ ಬಿಗಿನರ್ಸ್ಗೆ ಏನಾದರೂ ಕನ್ಫ್ಯೂಸ್ ಆದರೆ ಸ್ಟಾರ್ಟಿಂಗಲ್ಲಿ ಎಷ್ಟು ಬಿಡಬೇಕು ಅನ್ನೋ ಥರ ನಿಮ್ಗೇನಾದರೂ ಕನ್ಫ್ಯೂಸ್ ಆದರೆ ನೋಡಿ, ಒಂದು ಮೂವತ್ತು ಸೆಂಟಿಮೀಟರ್ ಅಷ್ಟು ಬಿಟ್ಟು ಆಮೇಲೆ ನೀವು ಫಾಲ್ನ ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೋದು. ಆ ಕಡೆ ಈ ಕಡೆ ಎಡ್ಜಸ್ಸಲ್ಲಿ ಸಿಂಗಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಅಟ್ಯಾಚ್ ಮಾಡ್ತಾರೆ. ನಾನು ಇದನ್ನು ಹಿಂಗೆ ಮಡಚ್ಬಿಡ್ತೀನಿ, ಮಡಚ್ಬಿಟ್ಟು ಹಂಗೆ ಸ್ಟಿಚ್ ಹಾಕೊಂಡು ಹೋಗ್ಬಿಡ್ತೀನಿ. ಇನ್ನೊಂದೇನೆಂದರೆ ಈ ಬಾರ್ಡ್ರನ್ನು ಕೂಡ ಗಮನಿಸ್ಕೋಬೇಕು. ಎಕ್ಸ್ಪೀರಿಯನ್ಸ್ ಇರೋರಿಗೆ ಇದನ್ನೇನು ಹೇಳಬೇಕಾಗಿಲ್ಲ, ಆದರೆ ಬಿಗಿನರ್ಸ್ಗೋಸ್ಕರ ಹೇಳ್ತಾ ಇದ್ದೀನಿ. ಕೆಲವೊಂದು ಸೀರೆಯಲ್ಲಿ ನೋಡಿ ಈ ಥರ ದೊಡ್ಡ ಬಾರ್ಡ್ರ್ ಇರುತ್ತೆ, ಮೇಲ್ಗಡೆ ಸಣ್ಣ ಬಾರ್ಡ್ರ್ ಇರುತ್ತೆ, ಕೆಳಗಡೆ ದೊಡ್ಡ ಬಾರ್ಡ್ರು ಮೇಲ್ಗಡೆ ಸಣ್ಣ ಬಾರ್ಡ್ರ್ ಇರುತ್ತೆ. ಇಂಥ ಸೀರೆಯಲ್ಲಿ ಕನ್ಫ್ಯೂಸ್ ಆಗೋದಿಲ್ಲ ನಮಗೆ. ಆದರೆ ಕೆಲವೊಂದು ಸೀರೆ ಪಲ್ಲುನೂ ಇರೋದಿಲ್ಲ, ಬಾರ್ಡರ್ ಇರೋದಿಲ್ಲ, ಅಂದರೆ ಈ ನಾವು ಡೈಲಿ ವೇರ್ ಮಾಡ್ತೀವಲ್ಲ ಅಂಥ ಸೀರೆಗಳು, ಅದನ್ನು ಉಲ್ಟಾ ಸೀದೆ ಸರಿಯಾಗಿ ಎಡ್ಜಸ್ಸಲ್ಲಿ ನೋಡಿ ಗಮನಿಸ್ಕೊಂಡು ಒಂದ್ಸಲ ನೀವು ನೋಡ್ಕೊಳ್ಳಿ, ನಿಮಗೆ ಸೆರಿಗೆ ಯಾವ ಕಡೆ ಬರುತ್ತೆ, ನಾವು ಸಿಕ್ಕಿಸ್ಕೊಂಡಾಗ ಯಾವ ಥರ ಬರುತ್ತೆ, ಅದನ್ನು ನೋಡಿಕೊಂಡು ಆಮೇಲೆ ಫಾಲ್ ಹಾಕಿ. ಯಾಕೆ ಗೊತ್ತಾ, ಕೆಲವೊಂದ್ಸಲಿ ಫಾಲು ನಾವು ಕೆಳಗಡೆ ಈ ಸೈಡು ಕೆಳಗಡೆ ಹಾಕೋದಕ್ಕೋಗಿ ಮೇಲೆ ಹಾಕ್ಬಿಟ್ಟಿರ್ತೀವಿ, ಈ ಥರ ಎಲ್ಲ ಆಗುತ್ತೆ. ಕೆಲವು ಸಲ ಎಷ್ಟೋ ಮದುವೆ ಸೀರೆನಲ್ಲೇ ಸ್ಟಾರ್ಟಿಂಗಲ್ಲಿ ನಾವು ಟೈಲರಿಂಗ್ ಎಲ್ಲ ಕಲಿತು ಕೆಲಸ ಶುರು ಮಾಡಿದಂಥ ಸ್ಟಾರ್ಟಿಂಗಲ್ಲಿ ಕೆಲವು ಸೀರೆಗಳು ಆ ಥರ ಮಾಡಿಬಿಟ್ಟಿದ್ದೀನಿ, ನಾನು ಕೂಡ ಮಾಡಿದ್ದೀನಿ. ಪಾಪ ಅವರು ಮದುವೆ ಚೌಟ್ರಿಗಳಲ್ಲಿ ಉಟ್ಕೊಂಡಾಗ ಅದನ್ನು ಗಮನಿಸಿ ಅಯ್ಯೋ ತುಂಬ ಪ್ರಾಬ್ಲಮ್ಗಳನ್ನು ಆಗಿದೆ. ಎಲ್ಲ ಕೆಲಸದಲ್ಲೂ ಹಾಗೆ ಅಲ್ವಾ, ಯಾವ ಕೆಲಸದಲ್ಲೂ ನಾವೇನೂ ಪ್ರಾಬ್ಲಮ್ ಇಲ್ಲದೆ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳೋ ಹಾಗೆ ಇರೋದಿಲ್ಲ. ಎಲ್ಲ ರೀತಿ ಒಂದೊಂದು ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ. ಒಂದೊಂದು ತಪ್ಪಾದಾಗ ಅದು ನಮಗೆ ಒಂದೊಂದು ಥರ ಪಾಠ ಕಲಿಸುತ್ತೆ ಅಷ್ಟೇ. ನೆಕ್ಸ್ಟ್ ಟೈಮ್ ನಾವು ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ಚೆಕ್ ಮಾಡಬೇಕು. ನಾವು ಸ್ಟಿಚ್ ಮಾಡಿದ್ಮೇಲೂ ಮಾಡೋದಕ್ಕಿಂತ ಮೊದಲು ಚೆಕ್ ಮಾಡಬೇಕು, ಸ್ಟಿಚ್ ಮಾಡಾದ್ಮೇಲೆ ಚೆಕ್ ಮಾಡಬೇಕು, ಕಸ್ಟಮರ್ ಕೊಡೋದಕ್ಕಿಂತ ಮೊದಲು ಚೆಕ್ ಮಾಡಿ ಕೊಡಬೇಕು. ಈ ಸೀರೆಲಿ ಬಾರ್ಡರ್ ಎಲ್ಲ ಒಂದೇ ಲೆವೆಲ್ಗಿದೆ, ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಇಲ್ಲ. ಹಾಗಾಗಿ ನಾರ್ಮಲ್ ಆಗೇನೆ ಇದಕ್ಕೆ ಫಾಲ್ ಹಾಕ್ತಾ ಇದ್ದೀನಿ. ಈ ಆರು ಸೀರೆಯಲ್ಲಿ ಯಾವುದಾದ್ರೂ ಸೀರೆ ಆ ಥರ ಪ್ರಾಬ್ಲಮ್ಗಳಿದೆ ಅಂತ ಅನ್ಸಿದ್ರೆ ನಾನು ಅದರಲ್ಲಿ ಅದನ್ನು ನಿಮಗೆ ತೋರಿಸ್ತೀನಿ, ಈ ಥರ ಇರೋ ಸೀರೆಗಳಿಗೆ ಯಾವ ಥರ ಫಾಲ್ ಹಾಕಬೇಕು ಅಂತ. ಇದೆಲ್ಲ ಕರೆಕ್ಟಾಗಿ ನಾರ್ಮಲ್ ಆಗಿದೆ, ಬಾರ್ಡರ್ ಕೂಡ ಒಂದೇ ಈಕ್ವಲ್ ಆಗಿದೆ, ಹಾಗಾಗಿ ಇದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ನಾನು ನಿಮಗೆ ಆಗಲೇ ಹೇಳಿದ್ನಲ್ಲ, ಈ ಥರ ಪಲ್ಲು ಏನು ಇಲ್ಲದೆ ಮತ್ತು ಬಾರ್ಡರು ಇಲ್ಲದೆ ಇರುವಂಥ ಇಂಥ ಸೀರೆಗಳಿಗೆ ಈ ಥರ ಎಡ್ಜಸ್ಸಲ್ಲಿ ನೋಡ್ಕೊಳ್ಳಿ, ಅದರಲ್ಲಿ ಉಲ್ಟಾ ಸೀದಾ ಗೊತ್ತಾಗುತ್ತೆ, ಅದನ್ನ ನೋಡಿಕೊಂಡು ನೀವು ಫಾಲ್ ಹಾಕಬೇಕು.
ಒಂದು ಎರಡು ಕಡೆ ಈ ಥರ ಫಿಲ್ಟ್ ಕೊಡಿ, ಸಣ್ಣದಾಗಿ ಫೋಲ್ಡಿಂಗ್ ಮಾಡೋದಷ್ಟೇ. ಸ್ವಲ್ಪ ಸಾಫ್ಟ್ ಸೀರೆಗಳು ಮತ್ತು ಈ ಒಂದೊಂದು ವರ್ಕ್ ಸೀರೆಗಳು ಕೆಳಗಡೆ ಲೇಸ್ ಅಟ್ಯಾಚ್ ಮಾಡಿರ್ತಾರಲ್ಲ ಅಂಥ ಸೀರೆಗಳಿಗೆ ಒಂದು ಎರಡು ಕಡೆ ಈ ಥರ ಫಿಲ್ಟ್ ಕೊಟ್ಟು ನೀವು ಫಾಲ್ ಹಾಕೋದ್ರಿಂದ ಸ್ವಲ್ಪನೂ ರಿಂಕಲ್ಸ್ ಬರಲ್ಲ, ನೀಟಾಗಿ ಬರುತ್ತೆ.
ನೀವು ಎಲ್ಲಿ ಬೇಕಾದರೂ ಕೊಡಿ, ಸ್ಟಾರ್ಟಿಂಗಲ್ಲಿ ಕೊಡ್ಬೋದು, ಮಿಡಲಲ್ಲಿ ಕೊಡ್ಬೋದು, ಎಂಡಿಂಗಲ್ಲಿ ಕೊಡ್ಬೋದು, ಒಟ್ಟಿನಲ್ಲಿ ಎರಡು ಕಡೆ ಆ ಥರ ಕೊಡಬೇಕು. ಮತ್ತು ತುಂಬ ಎಳಿಬಾರ್ದು, ಸೀರೆನೂ ಎಳಿಬಾರ್ದು, ಫಾಲು ಎಳಿಬಾರ್ದು. ನೋಡಿ, ಈಗ ನಾನು ಸ್ಟಿಚ್ ಮಾಡ್ತಾ ಇರೋದು ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಫ್ರೀಯಾಗಿ ಬಿಡಬೇಕು. ಈಗ ಇಲ್ಲೊಂದು ಕಡೆ ಅದೇ ಥರ ನಾನು ಫಿಲ್ಟ್ ಕೊಡ್ತಾ ಇದ್ದೀನಿ.
ಈ ಥರ ಸಾಫ್ಟ್ ಸೀರೆಗೆ ಏನಕ್ಕೆ ಫಿಲ್ಟ್ ಕೊಡಬೇಕು ಅಂತ ಹೇಳಿದೆ ಗೊತ್ತಾ? ನೋಡಿ, ನಾವು ಇದನ್ನು ಹಿಂಗೆ ತಿರುಗಿಸಿ ಈ ಥರ ಇಟ್ಕೊಳ್ಳುವಾಗ ಬಟ್ಟೆ ಕ್ರಾಸ್ ಆಗುತ್ತೆ, ಸೀರೆ ಕ್ರಾಸ್ ಆಗುತ್ತೆ. ತುಂಬ ಸಾಫ್ಟ್ ಇರೋದ್ರಿಂದ ಆ ಥರ ಆಗುತ್ತೆ. ಆಗ ನಮ್ಗೆ ಅಲ್ಲಿ ರಿಂಕಲ್ಸ್ ಬರುತ್ತೆ. ಅದಕ್ಕೆ ಆ ಥರ ಫಿಲ್ಟ್ ಕೊಟ್ಟಾಗ ಸರಿ ಹೋಗ್ಬಿಡುತ್ತೆ. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆಯಾ? ಇವಾಗ ನೋಡಿ, ಇದು ಹಿಂಗೆ ಲೆವೆಲ್ ಬರುತ್ತೆ. ಈ ಥರ ನೀಟಾಗಿ ಬರುತ್ತೆ.
ನೋಡಿ, ಈಗ ಈ ಬ್ಲೌಸಲ್ಲಿ ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೆಷರ್ಮೆಂಟ್ ಬ್ಲೌಸ್ಗಿಂತ ಒಂದು ಮುಕ್ಕಾಲು ಇಂಚು ನಾನು ಜಾಸ್ತಿ ಇಟ್ಬಿಟ್ಟಿದ್ದೀನಿ. ಮೆಷರ್ಮೆಂಟ್ ಬ್ಲೌಸಲ್ಲಿ ಹನ್ನೆರಡೂವರೆ ಇತ್ತು. ನಾನು ಅಳತೆ ನೋಡುವಾಗ ತುಂಬ ಕಡಿಮೆ ಆಗುತ್ತೆ ಅಂದ್ಕೊಂಡು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಬಿಟ್ಟೆ. ಅದೇನಾಯಿತು ಅಂದರೆ ಅವ್ರಿಗಿವಾಗ ಹಾರ್ಮಲ್ ಹತ್ರ ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಈ ರೀತಿ ರಿಂಕಲ್ಸ್ ಬರ್ತಾಯಿದೆ ಅಂತೆ, ಫೋಲ್ಡಿಂಗ್ ಆಗುತ್ತೆ, ಇದನ್ನು ಒಂದು ಸ್ವಲ್ಪ ಸ್ಟಿಚ್ ಏನಾದರೂ ಹಾಕಿ ಸರಿ ಮಾಡಿಕೊಡಿ ಅಂತ ಹೇಳಿದ್ರು. ಬಟ್ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಗೊತ್ತಿದ ಮೇಲೆ ಅದನ್ನು ಶಾರ್ಟ್ಕಟ್ ಹುಡುಕ್ಬಾರ್ದು ಅಲ್ವಾ, ಕರೆಕ್ಟಾಗೇ ಫಿನಿಶಿಂಗ್ ಮಾಡಿ ಕೊಡಬೇಕು. ಹಾಗಾಗಿ ಈಗ ಇದನ್ನೇನು ಮಾಡಬೇಕು ಅಂದರೆ ಸ್ವಲ್ಪ ಸೈಡ್ ಜಾಯಿನ್ ಮಾಡಿರೋ ಸ್ಟಿಚೆಲ್ಲ ತೆಗಿಬೇಕು, ಬ್ಯಾಕ್ ಫೋಲ್ಡಿಂಗ್ ಮಾಡಿರೋದನ್ನು ಕೂಡ ತೆಗೆದು ಅದನ್ನು ಅರ್ಧ ಇಂಚು ಜಾಸ್ತಿ ನಾನು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಹಾಕಬೇಕು. ಆಗೇನಾಗುತ್ತೆ, ಫ್ರಂಟ್ ಉದ್ದ ಬರುತ್ತೆ, ಫ್ರಂಟ್ಗೆ ಸೈಡಲ್ಲಿ ಡಾಟ್ ಕೊಟ್ಟರೆ ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಈ ಮೂರು ಬ್ಲೌಸು ಕೂಡ ಸೇಮ್ ಪ್ರಾಬ್ಲಮ್ ಆಗಿದೆ. ನೋಡಿ, ಈ ಥರ ಸ್ಟಿಚ್ಚೆಲ್ಲ ಬಿಚ್ಚಿಟ್ಟಿದ್ದೀನಿ. ಸೈಡು ಪೂರ್ತಿ ತೆಗ್ದಿಲ್ಲ, ಒಂದು ಅರ್ಧದಷ್ಟು ಮಾತ್ರ. ನನಗೆ ಎಲ್ಲಿವರೆಗೂ ಡಾಟ್ಸ್ಗೆ ಬೇಕು ಅಲ್ಲಿ ತನಕ ಮಾತ್ರ ಓಪನ್ ಮಾಡಿದ್ದೀನಿ ಸ್ಟಿಚ್ಚು. ಈಗ ಒಂದ್ಸಲಿ ಲೆಂತ್ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಹನ್ನೆರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಅದರಲ್ಲಿ ಎಷ್ಟಿದೆಯೋ ಅಷ್ಟೇ. ಒಂದು ಒಳ್ಳೆ ಕೆಲಸ ನಾನೇನು ಮಾಡಿದ್ದು ಅಂದರೆ ಡೀಪ್ ಜಾಸ್ತಿ ಮಾಡಿರಲಿಲ್ಲ. ಅವರು ಕೂಡ ಹೇಳಿದರು ಡೀಪ್ ಜಾಸ್ತಿ ಬೇಡ ಅಂತ. ಹಾಗಾಗಿ ಲೆಂತ್ ಮಾತ್ರ ಜಾಸ್ತಿ ಮಾಡಿದ್ದೆ, ಡೀಪ್ ಜಾಸ್ತಿ ಮಾಡಿರಲಿಲ್ಲ. ಅಕಸ್ಮಾತ್ ಏನಾದರೂ ಡೀಪು ಜಾಸ್ತಿ ಮಾಡಿದರೆ ತುಂಬ ಕಷ್ಟ ಆಗ್ತಾಯಿತ್ತು. ಶೋಲ್ಡರಲ್ಲೇ ರೆಡಿ ಮಾಡಬೇಕಾಗಿತ್ತು, ಆ ಥರ ಆಗ್ಬಿಡ್ತಾಯಿತ್ತು.
ಫೋಲ್ಡಿಂಗ್ ಜಾಸ್ತಿ ಆಗುತ್ತೆ ಅಂತೇಳಿ ಮತ್ತೆ ಇನ್ನೊಂದು ಫೋಲ್ಡ್ ಸಿಂಗಲ್ ಫೋಲ್ಡ್ ಮಾಡಿಕೊಂಡು ಈಗ ನಾನು ಮಾರ್ಕ್ ಮಾಡಿದ್ನಲ್ಲ ಆ ಲೆವೆಲ್ಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈಗ ಇನ್ನೊಂದು ಸಲ ಬ್ಯಾಕ್ ಲೆಂತನ್ನ ಚೆಕ್ ಮಾಡ್ಕೋಬೇಕು. ಏಕೆಂದರೆ ಏನಾದರೂ ಮತ್ತೆ ಸ್ವಲ್ಪ ಉದ್ದ ಆಗಿದ್ದರೆ ಸ್ಟಿಚ್ ತೆಗೆದ್ಬಿಟ್ಟು ಇನ್ನೊಂದು ಸ್ವಲ್ಪ ಫೋಲ್ಡಿಂಗ್ ಮಾಡಬೇಕಾಗತ್ತೆ. ಅದಕ್ಕೆ ಹನ್ನೆರಡೂವರೆ, ಅದ್ರ ಮೇಲೆ ಒಂದು ಪಾಯಿಂಟ್ ಜಾಸ್ತಿ ಇದೆ ಅಷ್ಟೇ, ನಾನು ಹಾಗೆ ಬಿಟ್ಟಿದ್ದೀನಿ. ಈಗ ಸೈಡ್ ಜಾಯಿಂಟ್ ಮಾಡ್ಕೋಬೇಕು. ನಾವೀಗ ಸ್ಟಿಚ್ ತೆಗೆದಿರೋದ್ರಿಂದ ಗುರ್ತಿರುತ್ತೆ ಅಲ್ವಾ, ಮಾರ್ಕ್ ಇರುತ್ತೆ, ಹಾಗಾಗಿ ಅದ್ರ ಮೇಲೆ ಸ್ಟಿಚ್ ಹಾಕೋಬೇಕು. ನೋಡಿ, ಈಗ ಫ್ರಂಟ್ ಸ್ವಲ್ಪ ಉದ್ದ ಬಂದಿದೆ, ಅದನ್ನು ಸೈಡ್ ಡಾಟ್ ಹಿಡಿಬೇಕು. ಮಿಸ್ಟೇಕ್ ಎಲ್ಲರಿಗೂ ಆಗೇ ಆಗುತ್ತೆ, ಬೇಕು ಅಂತ ಯಾರೂ ಮಾಡೋದಿಲ್ಲ ಅಲ್ವಾ. ಆದರೆ ಅದನ್ನು ಹೇಗೆ ಸರಿ ಮಾಡಬೇಕು ಅನ್ನೋದನ್ನು ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಬೇಕು. ಬಿಗಿನರ್ಸು ಕೂಡ ಅಷ್ಟೇ, ಈ ರೀತಿ ಏನಾದರೂ ಆದಾಗ ಟೆನ್ಷನ್ ಮಾಡ್ಕೋಬೇಡಿ. ಪ್ರತಿಯೊಂದು ಪ್ರಾಬ್ಲಮ್ಸ್ಗೂ ಕೂಡ ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಸಮಾಧಾನವಾಗಿ ಯೋಚನೆ ಮಾಡಿದ್ರೆ ಒಂದಲ್ಲ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಆದರೆ ಈ ರೀತಿ ಆಲ್ಟ್ರೇಷನ್ ಮಾಡುವಾಗ ಸ್ವಲ್ಪ ನೀಟಾಗಿ ಮಾಡಿಕೊಡ್ಬೇಕು. ಈಗ ನಾನು ಈ ಬ್ಲೌಸ್ಗೆ ಇಷ್ಟೆಲ್ಲ ರಿಸ್ಕ್ ತೊಗೊಳ್ಳೋಂಥ ಅವಶ್ಯಕತೆ ಇರಲಿಲ್ಲ. ಪಾಪ ಕಸ್ಟಮರ್ ಕೂಡ ಹೇಳಿದ್ರು, ಅಷ್ಟೆಲ್ಲ ಮಾಡೋಕ್ಕೆ ಹೋಗಬೇಡಿ, ಶೋಲ್ಡ್ರಲ್ಲಿ ಸ್ವಲ್ಪ ಹಿಡಿದು ಕೊಡಿ ಸಾಕು, ಇಲ್ಲಾಂದರೆ ಫ್ರಂಟ್ ನೆಕ್ ಹತ್ರ ಸ್ವಲ್ಪ ಹಿಡಿದು ಕೊಡಿ ಸಾಕು, ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಮತ್ತು ರಿಂಕಲ್ಸ್ ಬರ್ತಾ ಇದೆ ಅಂತ ಹೇಳಿದ್ರು. ಆದರೆ ಅಸಹ್ಯವಾಗಿ ಕಾಣಿಸುತ್ತೆ ಆ ಥರ ಎಲ್ಲ ಮಾಡಿದ್ರೆ. ಹಾಗಾಗಿ ನನಗೂ ಕೂಡ ಇಷ್ಟ ಆಗಲ್ಲ. ಇಲ್ಲ ನಾನು ನೀಟಾಗಿ ಮಾಡ್ಕೊಡ್ತೀನಿ ಕೊಡಿ ಅಂತ ಈ ರೀತಿ ಸ್ಟಿಚ್ ಎಲ್ಲ ತೆಗೆದ್ಬಿಟ್ಟು ಫಿನಿಶಿಂಗ್ ಮಾಡ್ತಾಯಿದ್ದೀನಿ. ಈಗ ನಾವು ಇದನ್ನು ಆಲ್ಟ್ರೇಷನ್ ಮಾಡಿದ್ದೀವಿ ಅಂತ ಖಂಡಿತ ಗೊತ್ತಾಗೋದಿಲ್ಲ. ನೀಟಾಗಿ ಹೊಸ ಬ್ಲೌಸು ಸ್ಟಿಚ್ ಮಾಡಿರೋ ಥರನೇ ಇರುತ್ತೆ. ಒಂದು ಸೈಡ್ ಫಿನಿಶಿಂಗ್ ಮಾಡೋದು ನಾನು ತೋರಿಸಿದ್ದೀನಿ, ಇನ್ನೊಂದು ಕಡೆ ಅದೇ ಥರನೇ ಮಾಡ್ಕೋಬೇಕು. ಅದಾದಮೇಲೆ ಬ್ಯಾಕ್ ಸೈಡಲ್ಲಿ ಡಾಟ್ಸ್ ಹಿಡಿದು ಬ್ಲೌಸ್ನ ಫೈನಲಾಗಿ ಚೆಕ್ ಮಾಡಬೇಕು. ಸೊಂಟದ ಅಳತೆ ಎಷ್ಟಿದೆ ಅಂತ ಚೆಕ್ ಮಾಡಿ, ಫಿಟ್ಟಿಂಗ್ ಕರೆಕ್ಟಾಗಿದ್ದರೆ ಓಕೆ, ಏನಾದರೂ ಸ್ವಲ್ಪ ಲೂಸ್ ಇದೆ ಅಂತ ಅನಿಸಿದ್ರೆ ಇನ್ನೊಂದು ಸಲ ಸ್ಟಿಚ್ ಹಾಕಿ ಟೈಟ್ ಮಾಡಿ ಕೊಡಬೇಕು. ಈಗ ನೋಡಿ, ಡಾಟ್ಸ್ ಎಲ್ಲನೂ ಕೂಡ ಕರೆಕ್ಟಾಗಿ ಬಂದಿದೆ. ನಾಲ್ಕು ಡಾಟ್ಸ್ ಬಂತು. ಮೊದಲು ಮೂರೇ ಡಾಟ್ಸ್ ಇದ್ದಿದ್ದು, ಈಗ ಸೈಡ್ ಡಾಟ್ಸ್ ಕೂಡ ಒಂದು ಬಂದ ಮೇಲೆ ಅವ್ರಿಗೆ ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಈಗ ಲೆಂತ್ ಕಡಿಮೆ ಆಯ್ತಲ್ವ, ಹಾಗಾಗಿ ರಿಂಕಲ್ಸ್ ಕೂಡ ಕಡಿಮೆ ಆಗಿರುತ್ತೆ. ಅದು ಬಟ್ಟೆ ಏನು ಫೋಲ್ಡಿಂಗ್ ಆಗುತ್ತೆ ಅದು ಕೂಡ ಕಡಿಮೆ ಆಗುತ್ತೆ, ಮತ್ತು ಶೋಲ್ಡರ್ ಡ್ರಾಪ್ ಕೂಡ ಆಗೋದಿಲ್ಲ. ಈಗ ಬ್ಯಾಕ್ ಡಾಟ್ ಹಿಡಿದು ಫೈನಲಾಗಿ ಸೊಂಟದ ಅಳತೆ ಚೆಕ್ ಮಾಡಿ ಬ್ಲೌಸ್ನ ಫಿನಿಶಿಂಗ್ ಮಾಡಬೇಕು. ಮೂರು ಬ್ಲೌಸ್ ಕೂಡ ಫಿನಿಶಿಂಗ್ ಆಯಿತು. ಮೊದಲು ನಾವು ಮಾಡೋ ಕೆಲಸ ನಮ್ಮ ಮನಸ್ಸಿಗೆ ಸಮಾಧಾನ ಕೊಡಬೇಕು ಅಲ್ವಾ? ಆಗ ನಾವು ಒಂಥರ ಕಾನ್ಫಿಡೆಂಟಾಗಿರ್ತೀವಿ. ನಾವೇ ಅರ್ಧಂಬರ್ಧ ಕೆಲಸ ಮಾಡಿದ್ರೆ ನಿಜವಾಗ್ಲೂ ನಮ್ಮೇಲೆ ನಮಗೆ ಯಾವತ್ತೂ ಕಾನ್ಫಿಡೆನ್ಸ್ ಬರೋದೇ ಇಲ್ಲ. ಬ್ಲೌಸ್ ಚೆಕ್ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಮಾತ್ರ ಲೂಸ್ ಅಂತ ಅನ್ನಿಸ್ತು, ಅದನ್ನು ಕೂಡ ಸ್ಟಿಚ್ ಹಾಕ್ಬಿಟ್ಟೆ ಕೊಟ್ಟೆ. ಅಕಸ್ಮಾತ್ ಈಗ ಲೈನಿಂಗ್ ಬ್ಲೌಸ್ಗೂ ಮತ್ತು ಪ್ಲೇನ್ ಬ್ಲೌಸ್ಗೂ ಸ್ವಲ್ಪ ವೇರಿಯೇಷನ್ ಇದ್ದೇ ಇರುತ್ತೆ. ಏನಾದರೂ ಅವ್ರಿಗೆ ಟೈಟ್ ಅನಿಸಿದ್ರೆ ಅದಷ್ಟು ಮಾತ್ರ ಬಿಚ್ಕೊಳ್ಳಿ ಅಂತ ಹೇಳಿಬಿಟ್ಟೆ ಅವ್ರಿಗೆ ಕೊಡ್ತೀನಿ. ಫೈನಲಿ ಮೂರೂ ಬ್ಲೌಸ್ ಕೂಡ ಆಲ್ಟ್ರೇಷನ್ ಆಯಿತು, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂತು. ನಾವು ಮಾಡೋ ಕೆಲಸ ನಮ್ಮ ಮನಸ್ಸಿಗೆ ಸಮಾಧಾನ ಕೊಡಬೇಕು ಅಲ್ವಾ? ಎಲ್ಲ ಬ್ಲೌಸ್ಗಳು ಔಟ್ಸೈಡಲ್ಲಿ ಇನ್ಸೈಡಲ್ಲಿ ಫಿನಿಶಿಂಗ್ ನೀಟಾಗೇ ಬಂದಿದೆ. ಮತ್ತು ಇವತ್ತು ಆರು ಸೀರೆ ಫಾಲ್ ಹಾಕಿ ಮತ್ತು ಮೂರು ಬ್ಲೌಸ್ ಆಲ್ಟ್ರೇಷನ್ ಮಾಡಿ ಮೂರು ಲೈನಿಂಗ್ ಬ್ಲೌಸ್ ಕಟ್ಟಿಂಗು ಮಾಡಿಕೊಂಡೆ. ಅದರಲ್ಲಿ ಎರಡೇ ಬ್ಲೌಸೇ ಸ್ಟಿಚ್ ಮಾಡೋದಕ್ಕಾಗಿದ್ದು. ಇಷ್ಟೆಲ್ಲ ಮಾಡಿಕೊಂಡು ಇನ್ನೊಂದು ಬ್ಲೌಸು ಮಾರನೇ ದಿನ ಶನಿವಾರ ಬೆಳಗ್ಗೆ ಐದು ಗಂಟೆ ಐದೂವರೆಗೆ ಎದ್ದು ಆ ಬ್ಲೌಸ್ನ ಫಿನಿಶಿಂಗ್ ಮಾಡಿದೆ. ಸ್ವಲ್ಪ ಅರ್ಜೆಂಟ್ ಇತ್ತು, ಶನಿವಾರನೇ ಕಳಿಸ್ಬೇಕಿತ್ತು ಆ ಬ್ಲೌಸ್ನ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ಟಿಚ್ ಮಾಡಿ ನಾನೇ ಉಕ್ಸು ಎಮ್ಮಿಂಗೆಲ್ಲ ಮಾಡಿ ಕಳಿಸಿದ್ದಾಯಿತು. ನೋಡಿ, ಈ ಬ್ಲೌಸ್ನ ಸ್ಲೀವ್ಗೆ ಮತ್ತು ನೆಕ್ಗೆ ಥ್ರೆಡ್ ಪೈಪಿಂಗ್ ಇಟ್ಟು ಸ್ಟಿಚ್ ಮಾಡಿರೋದು. ಇವತ್ತಿನ ವಿಡಿಯೋ ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ಆಯಿತಾ?